ದಯವಿಟ್ಟು ಟಿಪ್ಪರ್ ಚಾಲಕರಲ್ಲಿ ಒಂದು ವಿನಂತಿ, ನೀವು ಏನು ಬಿಲ್ಡಿಂಗ್ ಮೆಟೀರಿಯಲ್ಸ್ ಲೋಡ್ ಮಾಡ್ತೀರೋ ಅದು ಕ್ಲೀನಾಗಿ ಪ್ಯಾಕ್ ಮಾಡ್ಕೊಂಡು ಹೋಗಿ. ಇದು ನಮ್ಮ ರಿಕ್ವೆಸ್ಟು. ಇಲ್ಲಾಂದರೆ ಬಾಡಿ ಒಳಗೆ ಲೋಡ್ ಮಾಡ್ಕೊಂಡು ಹೋಗಿ. ಹುಬ್ಳಿ ಬೈಪಾಸಿಗೆ ಬಂದೆ, ನೋಡ್ಬೋದು ಎಷ್ಟುದ್ದ ಜಾಮ್ ಆಗೈತೆ ಅಂತ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜಾಮ್ ಆಗೈತೆ. ಏನಕ್ಕೆ ಅಂತ ಗೊತ್ತಿಲ್ಲ, ಗಾಡಿನ ಮುಂದಕ್ಕೆ ಹೋಗ್ತಾ ಇಲ್ಲ. ಅರ್ಧ ಗಂಟೆ ಮೇಲೆ ಆಯ್ತು ನಿಂತ್ಕೊಂಡು. ಟ್ಯಾಂಕರ್ಗೆ ಎಷ್ಟು ಜನ ಹತ್ಕೊಂತ ಇದ್ದಾರೆ. ಒಂದೇ ಡೀಸೆಲ್ ಟ್ಯಾಂಕರ್ಸ್ ಡಬಲ್ ಕ್ಯಾಬಿನ್ ಗಾಡೀಲಿ ಆಲ್ರೆಡಿ ಒಂದು ನಾಲ್ಕೈದು ಜನ ಒಳಗಿದ್ದಾರೆ, ಇನ್ನೂ ನಾಲ್ಕು ಜನ ಹತ್ಕೊತಾ ಇದ್ದಾರೆ. ಒಂದು ಎಂಟತ್ತು ಜನ ಅದೇ ಗಾಡೀಲಿ ಕೂತ್ಕೊಂಡು ಹೋಗ್ತಾರೆ. ಲೋಡಿಂಗ್ ಪಾಯಿಂಟಿಗೆ ಬಂದ್ಬಿಟ್ಟು ಲೋಡ್ ಮಾಡಿಸ್ತಾ ಇದ್ದೀನಿ. ವ್ಲಾಗೇನು ಮಾಡೋಕ್ಕೆ ಹೋಗಲಿಲ್ಲ. ಅದೇ ಲೋಡು, ಅದೇ ಸಮಸ್ಯೆ. ಏನು ಮಾಡ್ತೀರಾ, ನಿದ್ದೆ ಇಲ್ಲ, ಅದೇ ಸಮಸ್ಯೆ, ದೊಡ್ಡ ಸಮಸ್ಯೆ ನಿದ್ದೆ ಇದು. ಇವತ್ತು ನಮ್ಮ ಜೊತೆ ಬಂದಿರೋದು ಇವರಿಬ್ಬರು ನೋಡಿ ಪಾರ್ಟಿಗಳು. ಭಯ ತುಮಾರ ನಾಮ್ಕೆ?
My name is Nitin Mane.
Nitin Mani.
From Nipani.
Nippani. Hi friends, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದ್ದೀವಿ ಅಂದರೆ ಅಲ್ಗೂರಲ್ಲಿದ್ದೀವಿ. ಬೆಳಗ್ಗೆ ಒಂದು 7 ಗಂಟೆಗೆ, ಬೆಳಗ್ಗೆ ಒಂದು 9 ಗಂಟೆಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಎಲ್ಲ ಕಾಫಿ ರೆಡಿ ಮಾಡ್ಕೊಂಡು ಕುಡಿತಾ ಇದ್ದೆ, ಬ್ಲಾಕ್ ಕಾಫಿ. ಅಣ್ಣವ್ರ ಸಬ್ಸ್ಕ್ರೈಬರ್ ಸಿಕ್ಕಿದ್ರಣ್ಣ, ನಿಮ್ಮ ಹೆಸರು?
ಚಂದನ್ ಅಂತಣ್ಣ.
ನಾವು ಅವ್ರ ಫ್ರೆಂಡ್ಸ್ಗೆಲ್ಲ ವೀಡಿಯೋ ಕಾಲ್ ಮಾಡಿ ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ನಿಮ್ದು ಇಲ್ಲೇನಾ, ಅಲ್ಗೂರೇನಾ?
ನಮ್ದಿಲ್ಲೇ.
ಅವ್ರದ್ದಿಲ್ಲೇ ಅವರಣ್ಣ ಮಾತಾಡಿದ್ರ?
ಅವ್ರು ನಮ್ಮೂರವ್ರೆ.
ನಿಮ್ಮೂರೇನ? ಇಲ್ಲಿ ನಿಮ್ಮದು ಇಲ್ಲೇನಕ್ಕೆ ಬಂದಿದ್ರಿ?
ಇಲ್ಲೇ ಬಂದೆ, ಸುಮ್ಮ ಬಂದಿದೆ ಅಣ್ಣ.
ಹೌದಾ, ಎಲ್ಲ ಖುಷಿ ಆಯ್ತು ನಾವು ಸಿಕ್ಕಿ. ಇವಾಗ ಓಟ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಕಾಫಿ ರೆಡಿ ಮಾಡ್ಕೊಂಡಿದ್ವಿ. ಇವತ್ತು ಅಪರೂಪಕ್ಕೆ ಬ್ಲ್ಯಾಕ್ ಕಾಫಿ ಕುಡಿತಾ ಇದೀವಿ, ನೋಡ್ಬೋದು. ಕಾಫಿ ಎಲ್ಲ ಕುಟ್ಕೊಂಡು ಓಟ್ಸ್ ತಿನ್ಕೊಂಡು ಆರಾಮಾಗಿ ಖಾಲಿ ಮಾಡಿಸ್ಕೊಂಡು ಹೋಗೋಣ. ಏನು ಖಾಲಿ ಮಾಡ್ತಾರೋ ಏನೋ, ಅಲ್ಲಿ ಇಲ್ಲಿ ಸುತ್ತಾಡ್ಸಿ ಸುತ್ತಾಡ್ಸಿ ಖಾಲಿ ಮಾಡ್ತಾವ್ರೆ. ಒಂದು ಪಾಯಿಂಟ್ ಆಯಿತು, ಎರಡನೇ ಪಾಯಿಂಟ್ ಕರ್ಕೊಂಬಂದು ಇಲ್ಲಿ ಖಾಲಿ ಮಾಡ್ತವ್ರೆ. ಎರಡನೇ ಪಾಯಿಂಟಲ್ಲಿ ನೋಡಿ ಇಳಿಸ್ತವ್ರೆ. ಇಲ್ಲಿ ಬಿಟ್ಟು ಇನ್ನೊಂದು ಪಾಯಿಂಟ್ಗೆ ಹೋಗ್ಬೇಕು ಅಂತವ್ರು. ನಮ್ಗೆ ಹೇಳಿ ಕಳಿಸಿರೋದು ಒಂದು ಪಾಯಿಂಟ್ ಅಂತ, ಇಲ್ಲಿ ಬಂದ್ಮೇಲೆ 3-4 ಪಾಯಿಂಟಲ್ಲಿ ಖಾಲಿ ಮಾಡ್ತವ್ರೆ. ಏನು ಮಾಡ್ತೀರಾ? ಅಣ್ಣರು ಅವಾಗ ಸಿಕ್ಕಿದ್ರಲ್ಲ, ಒಂದು ಎಳ್ನೀರು ತಂದು ಕೊಟ್ಟರು ಕುಡಿಯೋಣ ಅಂತ. ಎಲ್ಲಿಂದ ತಂದ್ರಣ್ಣ ಇದು?
ಇಲ್ಲೇ ನಮ್ಮೂರೇ.
ಅಣ್ಣ ನಿಮ್ಮ ಹೆಸರು?
ಪ್ರಮೋದ್ ಅಂತಣ್ಣ.
ಹಾಂ, ಖುಷಿ ಆಯ್ತು ಸಿಕ್ಕಿ. ನಮ್ಮ ಗಾಡಿ ಇನ್ನೊಂದು ಹತ್ರ ತೊಗೊಂಬಂದಿದ್ವಿ, ಇಲ್ಲಿಗೆ ಹುಡ್ಕೊಂಬಂದು ಎಳ್ನೀರು ಕುಡಿಸಿದ್ರು. ಸಕ್ಕತ್ತಾಗಿತ್ತು, ಸ್ವೀಟ್ ಅಂತೂ ಸಕ್ಕತ್ತಾಗಿತ್ತು. ಕೆಂಪಿಗಿರೋ ಸ್ವೀಟ್ ಇರ್ತದಾ?
ಹುಡುಕ ತಗೊಂಬಂದಿರೋದು.
ಹಾಂ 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 ಹಾಂ. ಈಗ ಒಳಗಡೆ ಇದೆ ಕಾಯಿ ಲೈಟಾಗಿ ಅಣ್ಣ ಹೊಡ್ಕೊಳ್ಳೋಣ. ಕುಡ್ಗೋಲು ತೊಗೊಂಬಂದ್ಬಿಟ್ರಿ ಜೊತೆಗೆ. ಅಭ್ಯಾಸ ಅಲ್ಲ ಅಣ್ಣ ನಿಮ್ಗೆ ಹೊಡೆದು.
ಅಭ್ಯಾಸ ಅಣ್ಣ.
ಗಾಡಿ ಲಾಸ್ಟ್ ಪಾಯಿಂಟ್ ಬಂದು ಭುವಿನ ದೊಡ್ಡಿಯಲ್ಲಿ ಖಾಲಿ ಆಯಿತು. ಇಲ್ಲಿ ಮೀನು ಸಿಕ್ಕಾಪಟ್ಟೆ ಫೇಮಸ್ಸು ಅಂತ ಅಣ್ಣ ಮೀನು ತಿನ್ನ ಕರ್ಕೊಂಬಂತು ನೋಡಿ. ಹಾ ಹಾ ಹಾ, ಎಷ್ಟು ಚೆನ್ನಾಗಿದೆ ಮೀನು. ತೊಗೊಂಬಂದು ಮೀನು ಬ್ಯಾಟಿಂಗ್ ಮಾಡೋಕ್ಕೆ ಕುತ್ಕೊಂಡಿದ್ದೀವಿ ಒಳ್ಳೆ ಮರದ ಕೆಳಗೆ ನೆರಳಲ್ಲಿ. ಮೀನು ತಿನ್ಕೊಂಡು ಲೋಡ್ಗೆ ಹೋಗ್ಬೇಕು. ಪಾರ್ಟಿ ಫೋನ್ ಮೇಲೆ ಫೋನ್ ಮಾಡ್ತಾನೆ, ಬೇಗ ಮೀನು ತಿನ್ಕೊಂಡು ಹೋಗ್ಬಿಡೋಣಂತೆ. ಏನಣ್ಣ, ಇಲ್ಲಿ ಭಾಳ ಫೇಮಸ್ಸಾ ಮೀನು?
ಹೌದಣ್ಣ.
ಹಾಂ, ಎಲ್ಲಿಂದೆಲ್ಲ ಬರ್ತಾರೆ?
ಬೆಂಗಳೂರು, ಕನಕಪುರ.
ಎಷ್ಟು ಹೋಟ್ಲ್ ಇದಾವೆ ಈ ರೋಡಲ್ಲಿ?
ಈ ರೋಡಲ್ಲಿ ನಾಲ್ಕೈತೆ.
4 ಹೋಟ್ಲು ನೋಡಿ. ಇದೊಂದು ಹೋಟ್ಲು ನಾವಿಲ್ಲಿ ತೊಗೊಂಬಂದಿದ್ದು, ಅಲ್ಲೊಂದು ಹೋಟ್ಲ್ ಐತೆ, ಇನ್ನು ಮುಂದೆ ಹಂಗೆ ಲೈನಲ್ಲಿ ಇದ್ದಾವೆ. ಭುವನ್ ದೊಡ್ಡಿನ ಊರ ಹೆಸರು?
ಹೂವಿನ ದೊಡ್ಡಿ.
ಭುವಿನ ದೊಡ್ಡಿ. ಅಲ್ಗೂರಿಂದ ಒಂದು 5 ಕಿಲೋಮೀಟ್ರ್ ಅಲ್ಲ?
ಹೌದು.
ನೋಡೋಣ, ಟ್ರೈ ಮಾಡೋಣ ಫಿಶ್ ಹೆಂಗಿದೆ ಅಂತ. ಈ ಊರಲ್ಲಿ ಒಂದ ಎರಡ ಗುರು ಇರೋದು ಫಿಶ್ ಸೆಂಟ್ರ್ಗಳು. ಅಲ್ಲೊಂದಿದೆ, ಇಲ್ಲೊಂದಿದೆ, ಸಿಕ್ಕಾಪಟ್ಟೆ ಮೀನು ಈ ಊರಲ್ಲಿ. ಸಖತ್ ಖುಷಿ ಆಯ್ತು ಈ ಊರಿಗೆ ಬಂದು. ಸಿಕ್ಕಾಪಟ್ಟೆ ಲೇಟ್ ಕೂಡ ಆಯಿತು. ಹೋಗೋಣ ನಾನ್ ಸ್ಟಾಪಾಗಿ. ಅಲ್ಲಿಂದ ಸೀದಾ ಬಿಟ್ಟವರು ಕಗ್ಗಲಿಪುರ ಕಡೆ ಬಂದೆ. ಕಗ್ಲಿಪುರದಿಂದ ಸ್ವಲ್ಪ ಒಳಗೆ ಒಂದು ಲೋಡ್ ಸೆಟ್ ಮಾಡ್ಕೊಂಡಿದ್ದೆ, ವಾಟರ್ ಲೋಡು ಚಿತ್ರದುರ್ಗಕ್ಕೆ. ಹಂಗಾಗಿ ಬಂದೆ ಸೀದಾ. ಇವಾಗ ಆರವಳ್ಳಿ ಪಾಸ್ ಮಾಡ್ತಾ ಇದ್ದೀನಿ. ಹಿಂದೆ ದಯಾನಂದ ಸಾಗರ್ ಕಾಲೇಜ್ ಪಾಸ್ ಆಯಿತು. ಈಗ ಡೈರೆಕ್ಟಾಗಿ ನಾವು ಹೋಗ್ತಾ ಇರೋದು ಲೋಡಿಂಗ್ ಪಾಯಿಂಟ್ಗೆ. ಕಗ್ಲಿಪುರದಿಂದ ಲೆಫ್ಟು ಒಳಗೆ ಹೋಗ್ಬೇಕು, ಒಂದು 4-5 ಕಿಲೋಮೀಟ್ರು ಹೋಗೋಣ. ಈಗ ಊಟ ಪಾರ್ಸಲ್ ತೊಗೊಂಬಂದಿದೆ, ಕರ್ಡ್ ರೈಸು ತಿನ್ನಬೇಕು, ಅಲ್ಲೆಲ್ಲ ಮುಂದೆ ತಿನ್ನೋಣ. ಗಾಡಿ ಲೋಡೆಲ್ಲ ಕಂಪ್ಲೀಟ್ ಆಯಿತು. ಲೋಡ್ ಮಾಡ್ಕೊಂಡು ಈಗ ಬಿಡ್ತಾ ಇದೀವಿ ಆಲ್ರೆಡಿ ಪಾಯಿಂಟಿಂದ ನೋಡ್ಬೋದು. ಎಲ್ಲಪ್ಪ ಹೋಗ್ತಾ ಇದ್ದೀನಿ ಅಂದರೆ ಇಲ್ಲ, PS college road ಇದು, ನೈಸ್ ರೋಡ್ ಬಿಟ್ಟು ಸ್ವಲ್ಪ ಮುಂದೆ ಇಲ್ಲಿ ಬಂದಿದ್ದೀನಿ. ಹೆವಿ ಅಪ್ಪಿದೆ, ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಬೇಗ ಲೋಡ್ ಮಾಡಿ ಬಿಡಿಸ್ಬಿಟ್ರು, ಅದೊಂದು ಒಳ್ಳೇದಾಯ್ತು. ನಾನ್ ಸ್ಟಾಪಾಗಿ ದುರ್ಗಕ್ಕೆ ಹೋಗಿ ಆದ್ರೆ ಇವತ್ತೇ ಖಾಲಿ ಮಾಡ್ಬಿಡೋಣ ಬನ್ನಿ. ಅಲ್ಲಿಂದ ಸೀದಾ ನೈಸ್ ರೋಡ್ ಹತ್ರ ಬರೋ ಅಷ್ಟೊತ್ತಿಗೆ ಕತ್ಲಾಯ್ತು. ಇಲ್ಲೇ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ನಮ್ಮ ಫುಡ್ ಪ್ರಿಪೇರ್ ಮಾಡ್ಕೊಂಡು ತಿಂದೆ. ಮಧ್ಯಾಹ್ನ ತಂದಿದ್ದು ಕರ್ಡ್ ರೈಸ್ ಇತ್ತು, ಕ್ಯಾರೆಟು ಸೌತೆಕಾಯಿ ಇತ್ತು, ಮತ್ತು ಒಂದು 3 ಮೊಟ್ಟೆ ಬೇಯಿಸ್ಕೊಂಡು ಊಟ ಮಾಡ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀನಿ. ಹೋಟ್ಲ್ ಫುಡ್ ತಿನ್ನಲೇಬಾರ್ದಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಯಾಕಂದರೆ ಹೋಟ್ಲ್ ಫುಡ್ ತಿಂದಾಗೆಲ್ಲ ಆರೋಗ್ಯ ಹಾಳಾಗ್ತೈತೆ. ಹಾಗಾಗಿ ಏನಕ್ಕೆ ಏನೇ ಆಗಲಿ ಡಯಟ್ ಮೇಂಟೈನ್ ಮಾಡ್ಕೊಂಡು ಗಾಡಿಲೇ ಮಾಡ್ಕೊಂಡು ತಿನ್ನೋಣ. ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ಒಂದು ಟ್ರಿಪ್ ಕಮ್ಮಿ ಆದರೂ ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ. ಹಂಗಾಗಿ ಇವತ್ತೇನು 3 ಟೈಮು ಒಳ್ಳೆ ಊಟ ಗಾಡಿಲೇ ಮಾಡಿದ್ದಾಯಿತು. ಮಧ್ಯಾಹ್ನ ಮಾತ್ರ ಒಂದು ಪ್ಲೇಟ್ ಕರ್ಡ್ ರೈಸ್ ತೊಗೊಂಬಂದಿದ್ದೆ ಮಧ್ಯಾಹ್ನಕ್ಕೂ. ಇವಾಗ 2 ಟೈಮ್ಗೂ ಅದೇ ತಿನ್ಕೊಂಡೆ. ಬನ್ನಿ ಈಗ ಇಲ್ಲಿಂದ ಹೊರಡೋಣ. ಇಲ್ಲಿ ಬಿಟ್ರೆ ಸೀದಾ ತುಮಕೂರು ಕಡೆ ಹೋಗೋಣ. ನಾಳೆ ಬೆಳಗ್ಗೆ 10 ಗಂಟೆ ಮೇಲೆ ಖಾಲಿ ಮಾಡ್ತೀನಿ ಅಂದರು ಪಾರ್ಟಿ, ಅದೊಂದು ಸಮಸ್ಯೆ ಈಗ. ನೋಡಿ ಸ್ನೇಹಿತರೆ, ನನ್ನ ಮುಂದೆ ಒಂದು ಟಿಪ್ಪರ್ ಹೋಗ್ತಾ ಐತೆ. ಈ ಗಾಡೀಲಿ ಜಲ್ಲಿ ಕಲ್ಲು ಹೆಂಗ್ ರೋಡಿಗೆ ಬೀಳ್ತಾ ಇದಾವಂದ್ರೆ ಎಲ್ಲಿ ಗ್ಲಾಸ್ ಹೊಡೆದೋಗುತ್ತೋ ಅಂತ ಭಯ ಆಗ್ತಾ ಐತೆ. ಆ ರೇಂಜಿಗೆ ಜಲ್ಲಿಗಳನ್ನ ರೋಡ್ಗೆ ಹಾಕೊಂಡು ಓಡಾಡ್ತಾರೆ. ನೋಡಿ ನೋಡಿ ಹೆಂಗ್ ಬೀಳ್ತೈತೆ ನೋಡಿ. ಅಯ್ಯೋ ಅಣ್ಣ, ಕ್ಲೀನಾಗಿ ಕಟ್ಕ, ಕಲ್ ರೋಡಿಗೆ ಬೀಳ್ತಾ, ಗ್ಲಾಸ್ ಮೇಲೆ ಬಿದ್ರೆ ಏನ್ ಮಾಡ್ತೀಯಾ? ಆ ಕ್ಲೀನಾಗಿ ಟಾರ್ಪಲ್ ಹಾಕ್ರಿ, ಗ್ಲಾಸಿಗೆ ಬೀಳ್ತಾವ ಕಲ್ಲು. ಎಷ್ಟೆಲ್ಲ ಇದೆ ನೋಡಿ ರೋಡ್ ತುಂಬಾ. ಯಾರೇ ಆಗ್ಲಿ ಆ ತರ ಸಿಚುವೇಶನ್ ನೋಡಿದಾಗ ಡ್ರೈವರ್ ತಿಳಿಸಿ ಹೇಳಿ ಗಾಡಿ ಸೈಡ್ಗೆ ಹಾಕ್ಸ್ಬಿಟ್ಟು ತಾಟ್ಪಾಲ್ ಕ್ಲೀನಾಗಿ ಹಾಕೊಂಡು ಹೋಗ್ತಾರೆ. ಕೆಲವು ಲೋಡ್ಗಳಿಗೆ ತಾಟ್ಪಾಲ್ ಹಾಕಿಲ್ಲ ಅಂದ್ರೂ ನಡೀತದೆ. ನಾವು ನೋಡಿ ವಾಟರ್ ತುಂಬಿದ್ವಿ, ತಾಟ್ಪಾಲ್ ಹಾಕಿಲ್ಲ ಅಂದ್ರೂ ನಡೀತದೆ. ಬಟ್ ಜಲ್ಲಿ ಕಲ್ಲಿಗೆ ಮಾತ್ರ ಹಾಕ್ಲೇಬೇಕು. ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಏನೇ ಇರ್ತದೋ ಅದಕ್ಕೆ ಹಾಕ್ಲೇಬೇಕು, ಅದು ಕಂಪಲ್ಸರಿ. ಇಲ್ಲ ಅಂದ್ರೆ ಯಾರೊಂದ್ ತಲೆ ಮೇಲೆ ಬಿದ್ರೆ ಏನ್ ಮಾಡ್ತೀರಾ, ಯಾರಿಗೊಂದ್ ಕಣ್ಣಿಗೆ ಬಿದ್ರೆ ಏನ್ ಮಾಡ್ತೀರಾ ಹಿಂದೆ ಬರೋರ್ಗೆ? ದಯವಿಟ್ಟು ಟಿಪ್ಪರ್ ಚಾಲಕರಲ್ಲಿ ಒಂದು ವಿನಂತಿ, ನೀವು ಏನ್ ಬಿಲ್ಡಿಂಗ್ ಮೆಟೀರಿಯಲ್ಸ್ ಲೋಡ್ ಮಾಡ್ತೀರೋ ಅದು ಕ್ಲೀನಾಗಿ ಪ್ಯಾಕ್ ಮಾಡ್ಕೊಂಡು ಹೋಗಿ. ಇದು ನಮ್ಮ ರಿಕ್ವೆಸ್ಟ್. ಇಲ್ಲಾಂದ್ರೆ ಬಾಡಿ ಒಳಗೆ ಲೋಡ್ ಮಾಡ್ಕೊಂಡು ಹೋಗಿ. ಬಾಡಿಗೆನ ಹೈಟ್ ಇದ್ದಾಗ ಕಂಪಲ್ಸರಿ ತಾಟ್ಪಲ್ ಹಾಕೊಂಡು ಹೋಗಿ. ಈಗ ನಾವು ತುಮಕೂರು ಹತ್ತತ್ರ ಬಂದ್ವಿ, ಸೀದಾ ಹೋಗೋಣ.
ಅಲ್ಲಿಂದ ಸೀದಾ ಬಂದು ಸಿರಾ ಟೋಲ್ ಎಲ್ಲ ಪಾಸ್ ಮಾಡ್ಕೊಂಡು ಮುಂದೆ ಬಂದ. ಸಿರಾ ಟೋಲ್ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಕ್ಕಿದ್ರು. ಅವರಿಂದ ಕೋರಾಯಿಂದ ಫಾಲೋ ಮಾಡ್ಕೊಂಡ್ ಬಂದಿದ್ರು. ವಿಡಿಯೋ ಕ್ಲಿಪ್ ತಗೊಂಡು ಮರ್ತ್ಬಿಟ್ಟೆ ಅವ್ರದ್ದು. ಬನ್ನಿ, ಇವಾಗ ಇಲ್ಲಿಂದ ಸೀದಾ ಹೋಗೋಣ ದುರ್ಗದ ಕಡೆಗೆ. ನಿನ್ನೆ ನೈಟ್ ಸಿರಾ ಟೋಲ್ ಎಲ್ಲ ಪಾಸ್ ಮಾಡ್ಬಿಟ್ಟು ಹಿರಿಯೂರು ಪಾರ್ಕಿಂಗ್ ಬಂದು ಗಾಡಿ ಹಾಕ್ಬಿಟ್ಟು ಮಲಗ್ಬಿಟ್ಟಿದ್ದೆ. ಏನ್ಕಪ್ಪ ಅಂದ್ರೆ ನಮ್ದು ಇನ್ನೊಂದು ಗಾಡಿ ಬರೋದ್ರಿಂದ ವೆಯ್ಟ್ ಮಾಡೋಣ ಅಂತ ಮಲ್ಕೊಂಡೆ. ಬಂದು ಎಬ್ಬಿಸೋಣ ಅಂತ ಹೇಳಿದ್ದೆ ಹಿಂದೆ ಇನ್ನೊಂದು ಗಾಡಿಗೆ. ಅವರು ಬಂದು ಎಬ್ಬರಿಸಿದ್ರು. ನಿದ್ದೆ ಒಳ್ಳೆ ನಿದ್ದೆ ಬಂದ್ಬಿಟ್ಟಿತ್ತು. ಬೆಳಗ್ಗೆ ಬರ್ತೀನಿ ಹೋಗೋಣ ಅಂತ ಹೇಳಿ ಸುಮ್ಮನೆ ಮಲ್ಕೊಂಬಿಟ್ಟೆ. ಪಾರ್ಟಿ ಹೆಂಗಿದ್ರು 10 ಗಂಟೆಗೆ ಬರಕ್ಕೆ ಹೇಳಿದ್ರು. ನಾನೇನು ಪ್ಲಾನ್ ಹಾಕ್ದೆ, ನೈಟ್ ಆ್ಯಂಡ್ ನೈಟ್ ಹೋಗ್ಬಿಟ್ಟು ಗಾಡಿ ಬಂಕಲ್ಲಿ ಹಾಕ್ಬಿಟ್ಟು ಮನೆಗೆ ಹೋಗೋಣ ಅಂತ. ಮನೆಗೆ ಹೋಗೋದು ಸ್ವಲ್ಪ ಡೇಂಜರ್, ಯಾಕಂದರೆ ಲೋಡಿಗೆ ತಾಟ್ಪಲ್ ಹಾಕಿಲ್ವಲ್ಲ, ಹಂಗಾಗಿ ನಾನು ಗಾಡಿಯಲ್ಲೇ ಮಲ್ಗೋಣ ಅಂತ ಅಲ್ಲೇ ಹೋಗಿ ಮಲ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದೆ. ಬಟ್ ಸ್ವಲ್ಪ ಲೈಟಾಗಿ ನಿದ್ದೆ ಬಂದಂಗೆ ಆಯಿತು. ಸ್ವಲ್ಪ ನಿದ್ದೆ ಬಂದರೂ ನಾನು ಗಾಡಿ ಓಡಿಸಲ್ಲ, ಯಾಕಂದರೆ ನನಗೆ ಜೀವ ಮುಖ್ಯ. ಹಂಗಾಗಿ ರಿಸ್ಕ್ ತಗೊಳಲ್ಲ ಯಾವತ್ತೂ. ಗಾಡಿ ಸೈಡ್ಗೆ ಹಾಕಿದ್ದು ಮಕ್ಕಂಡಿದ್ದು. ಮಲ್ಕೊಂಡು ಒಂದು 2 ಅವರ್ ಆಗಿತ್ತು. ನಾವು ಯಾರೋ ಬಂದು ದಬ್ಬ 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 ಡೋರ್ ಹೊಡೆದ್ರು, ಎದ್ದಿಲ್ಲ ನಾನಂತೂ. ಎದ್ದಲ್ಲಣ್ಣ, ಎದ್ಬಿಟ್ಟು ಮಖ ತೋರ್ಸಿ ಹಂಗೆ ಮಲ್ಕೊಂಡಿದ್ದು. ಎದ್ದಾಳಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ಎಷ್ಟೋ ಸಾರಿ ವಿಡಿಯೋದಲ್ಲಿ ಹೇಳಿದ್ದೀನಿ, ಮಲಗಿದ್ದಾಗ ಮಾತ್ರ ಯಾರು ಬಂದು ಡಿಸ್ಟರ್ಬ್ ಮಾಡಿಬಿಡ್ರಿ. ಯಾಕಂದ್ರೆ ನಿದ್ದೆ ಬಂದಿರೋದಕ್ಕೆ ಮಲಗಿರ್ತೀವಿ. ನೈಟ್ ಟೈಮು ದಯವಿಟ್ಟು ಯಾರು ಡೋರ್ ಹೊಡೆದು ಎಬ್ಬರಿಸ್ಬೇಡಿ. ಈಗ ಇಲ್ಲಿಂದ ಹೋಗ್ಬೇಕು ದುರ್ಗಕ್ಕೆ. ಹಿರಿಯೂರಲ್ಲಿದ್ದೀನಿ. ಬೆಳಗ್ಗೆ 10 ಗಂಟೆ ಮೇಲೆ ಖಾಲಿ ಮಾಡ್ತೀನಿ ಅಂದಿದ್ರು, ಹಂಗಾಗಿ ಇಲ್ಲೇ ಅಲ್ಟಾಗಿದ್ದು. ಟೈಮ್ ಬಂದು 8 ಗಂಟೆ, 1 ಅವರ್ಗೆ ಹೋಗ್ಬಿಡ್ತೀವಿ. 1 ಅವರು ಬೇಕಾಗಿಲ್ಲ, 30ರಿಂದ 35 ನಿಮಿಷಕ್ಕೆ ಹೋಗ್ಬಿಡ್ತೀವಿ ದುರ್ಗಕ್ಕೆ. ಹೋಗಿ ವೆಯ್ಟ್ ಮಾಡೋಣ, ಖಾಲಿ ಮಾಡಿಸ್ಕೊಂಡು ಗಾಡಿ ಸರ್ವಿಸಿಗೆ ಬಿಡಬೇಕು. ಹೋಗಿ ಸರ್ವಿಸಿಗೆ ಬಿಡೋಣ ಗಾಡಿನ. ಹಿರಿಯೂರು ಬಿಟ್ಟು ಒಂದು ಗಾಡಿ ತೊಗೊಂಬಂದು ಇಲ್ಲಿ ಮರದ್ನೆಳಗೆ ಹಾಕೊಂಡೆ, ಯಾಕಂದ್ರೆ ಪಾರ್ಟಿ ಕಾಲ್ ಪಿಕ್ ಮಾಡ್ತಾ ಇಲ್ಲ. 10 ಗಂಟೆ ಮೇಲೆ ಖಾಲಿ ಮಾಡೋದಂದ್ರೆ ಇನ್ನು 9 ಗಂಟೆ. ಹಂಗಾಗಿ ಗಾಡಿ ಇಲ್ಲಿ ನಿಲ್ಸಿದ್ದೀನಿ. ಇಲ್ಲೇ ಮರದ ಹತ್ರ ಹಾಕೊಂಬಿಟ್ಟು ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿದು ಓಟ್ಸ್ ರೆಡಿ ಮಾಡ್ಕೊಂಡು ತಿಂತಾ ಇದ್ದೀನಿ. ಟಿಫನ್ ಎಲ್ಲ ಇಲ್ಲೇನೆ. No hotel food for next few days. ಇನ್ನು ಸ್ವಲ್ಪ ದಿನ ಹೋಟೆಲ್ ಫುಡ್ ತಿನ್ನೋದೇ ಇಲ್ಲ. ಕಂಪ್ಲೀಟ್ ಅಂದರೆ ಕಂಪ್ಲೀಟ್ ಆಗಿ ಏನು ವೈಟ್ ರೈಸು ಮತ್ತು ಚಪಾತಿ ಮಾತ್ರ ಹೋಟ್ಲಲ್ಲಿ ತೊಗೊತೀನಿ, ಅಷ್ಟು ಬಿಟ್ಟರೆ ಇನ್ನೇನು ತೊಗೊಳಲ್ಲ. ಯಾಕಂದರೆ ಅದೆರಡಕ್ಕೂ ಏನು ಮಿಕ್ಸ್ ಮಾಡಿ ಹಾಕಕ್ಕೆ ಬರಲ್ಲ ಟೇಸ್ಟ್ಗೋಸ್ಕರ. ಹಂಗಾಗಿ ಅದೆರಡು ತೊಗೊತೀನಿ. ಅದೆರಡು ಮಾಡ್ಕೊಳೋದು ಸ್ವಲ್ಪ ಹಿಂಸೆ ಗಾಡಿಲ್ಲ, ಅದಕ್ಕೋಸ್ಕರ ಏನು ಇರೋದೆಲ್ಲ ನಾನೇ ಪ್ರಿಪೇರ್ ಮಾಡ್ಕೊತೀನಿ. ಫೈನಲಿ ನಮ್ಮ ಚಿತ್ರದುರ್ಗ APMCಗೆ ಬಂದಿದ್ದಾಯಿತು. ಗಾಡಿ APMC ಒಳಗೆ ಖಾಲಿ ಆಗುತ್ತೆ ಏಜೆನ್ಸಿಲಿ, ಹೋಗಿ ಖಾಲಿ ಮಾಡ್ಸೋಣ. ಗಾಡಿನ ತೊಗೊಂಬಂದು ಸೀದಾ ಬಂಕ್ ಹತ್ರ ಆಯಿತು, ಖಾಲಿ ಮಾಡ್ಕೊಂಡ್ಬಂದೆ. ಗಾಡಿ ಸದ್ಯಕ್ಕೆ ಇಲ್ಲಿ ನಿಲ್ಸೀನಿ, ಮನೆಗೆ ಹೋಗೋಣ. ನೆಕ್ಸ್ಟು ಕೆಲವು ಅಚ್ಚರಿಗಳು, ಕೆಲವು ಸ್ಪೆಷಲ್ಗಳು ಬರೋದಿದೆ ಸದ್ಯದಲ್ಲೇ. ಸ್ಟೇ ಟ್ಯೂನ್. ನೆಕ್ಸ್ಟ್ ವ್ಲಾಗಲ್ಲಿ ಬೇಗ, ಆದಷ್ಟು ಬೇಗ ಒಳ್ಳೆ ಗುಡ್ ನ್ಯೂಸ್ ಜೊತೆ ಮತ್ತೆ ಸಿಗ್ತೀನಿ.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸದ್ಯಕ್ಕೆ ಇವತ್ತಿನ ವ್ಲಾಗ್ ಏನು, ಎಲ್ಲಿದ್ದೀನಿ ಅಂದರೆ ಸದ್ಯಕ್ಕೆ ಕೋಳಿ ಫೀಡ್ ಲೋಡ್ ಮಾಡಿ ಗಾಡಿ ನಿಲ್ಸಿದ್ರು, ನಾನು ಇರಲಿಲ್ಲ. ನನ್ನ ಗಾಡಿ ಬೆಳಗ್ಗೆ ಸರ್ವಿಸಿಗೆ ಬಿಟ್ಬಿಟ್ಟು ಸ್ವಲ್ಪ ಕೆಲಸ ಆಯ್ತು, ಹೊರಗಡೆ ಹೋಗಿದ್ದೆ. ಭಾರತ್ ಬೆಂಜ್ ಇವತ್ತು ಆಯಿಲ್ ಚೇಂಜು ಪ್ರತಿಯೊಂದು ರೆಡಿ ಮಾಡಿಸ್ಕೊಂಡು, ಮತ್ತು ಲಾಸ್ಟ್ ಟ್ರಿಪ್ಪಲ್ಲಿ ಹೇಳ್ದಂಗೆ ಬ್ರೇಕ್ ಕಚ್ತಾ ಇಲ್ಲ ಅಂತ ಹೇಳಿದ್ನಲ್ಲ, ಬ್ಯಾಕ್ ಸೈಡ್ನ ಎರಡೂ ರಾಚೆಟ್ ಹೋಗಿದ್ವು. ಎರಡು ರಾಚೆಟ್ ಹೊಸದು ಹಾಕ್ಸಿ 31,000 ಬಿಲ್ ಆಯಿತು. ಎಲ್ಲ ಪೇ ಮಾಡಿ ಬಂದಿದ್ದಾಯಿತು. ಬಂದು ನಮ್ಮ ಮಾವನೇ ಗಾಡಿ ಲೋಡ್ ಮಾಡಿ ನಿಲ್ಲಿಸಿತ್ತು ಮನೆ ಹತ್ರ.
ಲೋಡ್ ಮಾಡಿ ಫ್ಯಾಕ್ಟ್ರಿ ಹತ್ರ ನಿಲ್ಸೋಷ್ಟೊತ್ತಿಗೆ 10 ಗಂಟೆ ಆಗಿತ್ತು. ಮತ್ತು ನಾನು ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಿದ್ದೆ. ಬಂದು ಫ್ರೆಶ್ ಅಪ್ ಆಗಿ ಫ್ಯಾಕ್ಟ್ರಿಯಿಂದ ಹೊರಗೆ ತೆಗಿಬೇಕು ಆ ಟೈಮಿಗೆ ಕರೆಕ್ಟಾಗಿ ನಾನು ಫ್ಯಾಕ್ಟ್ರಿ ಹತ್ರ ಹೋದೆ. ಹಾಗೆ ಟೂ ವೀಲರ್ ಕೊಟ್ಬಿಟ್ಟು ಲಾರಿ ಎತ್ಕೊಂಡು ಅಲ್ಲಿಂದ ಬಿಟ್ಬಿಟ್ಟೆ. ಎಲ್ಲೂ ಟೈಮ್ ಸಿಗಲಿಲ್ಲ ವ್ಲಾಗ್ ಸ್ಟಾರ್ಟ್ ಮಾಡೋಕೆ, ಹಂಗಾಗಿ ಇಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಬಂದು ದಾವಣಗೆರೆ ಟೋಲ್ ಪಾಸ್ ಮಾಡಿ ನಿಲ್ಸಿದ್ದೀನಿ. ಟೈಮ್ ಬಂದು ಇದರಲ್ಲಿ 8:30 ತೋರಿಸ್ತೈತೆ, ಆ್ಯಕ್ಚುಯಲ್ ಟೈಮ್ ಬಂದು 11 ಗಂಟೆ. ಬೆಳಗ್ಗೆ ಅಷ್ಟೊತ್ತಿಗೆ ಹೋಗಿ 3 ಪಾಯಿಂಟ್ ಖಾಲಿ ಮಾಡಿ ನಾಳೆ ಸಂಜೆಗೆ ಲೋಡ್ ಮಾಡ್ಕೊಂಡು ರಿಟರ್ನ್ ಬರಬೇಕು. ಲೋಡ್ ಕೂಡ ಸೆಟ್ ಮಾಡಿ ಇಟ್ಟಿದ್ದೀನಿ. ಲೋಡ್ ಸೆಟ್ ಆದಮೇಲೆ ನಾನು ಇಲ್ಲಿಂದ ಲೋಡ್ ಮಾಡೋದು ಹಂಗಾಗ್ಬಿಟ್ಟೈತೆ ಇತ್ತೀಚೆಗೆ. ಈಗೆಲ್ಲ ಸೀಸನ್ಸು ಸ್ವಲ್ಪ ಒಳ್ಳೆ ಸೀಸನ್ ನಡೀತದೆ ನಮ್ಮದು. ಓಪನ್ ಗಾಡಿ ಸೀಸನ್ 6 ತಿಂಗಳು ಅಂದ್ಕೊಳ್ಳಿ. ಮಳೆಗಾಲ ಇಲ್ದಾಗ ನಮ್ದು ಒಳ್ಳೆ ಸೀಸನ್. ಮಳೆಗಾಲ ಬಂತು ಅಂದರೆ ನಾವು ಮಲ್ಕೊಬೇಕು, ಎಲ್ಲಂದ್ರಲ್ಲೇ ಲೋಡ್ಗಳೇ ಆಗಲ್ಲ. ಹಾಗಾಗಿ ಸೀಸನ್ ಇದ್ದಾಗ ಚೆನ್ನಾಗಿ ಹೊಡ್ಕೊಬೇಕು. ಹಾಗಾಗಿ ಲೋಡ್ ಸೆಟ್ ಮಾಡಿ ಇಟ್ಟಿದ್ದೀನಿ. ನಾಳೆ ಹೋಗಿ ಖಾಲಿ ಮಾಡಿಬಿಟ್ಟು ಬೆಳಗ್ಗೆ ಸಂಜೆ ಲೋಡ್ ಮಾಡ್ಕೊಂಡು ನಾಳೆ ನೈಟ್ ಆ ಕಡೆ ರಿಟರ್ನ್ ಬರಬೇಕು. ಲೋಡ್ ಮಾಡಿ ನಿಲ್ಲಿಸ್ಬಿಡೋಣ, ಬೇಕಾದ್ರೆ ನಾಳೆ ಡೇ ಟೈಮೇ ಬರೋಣ. ಇವತ್ತು ನೈಟ್ ನಿದ್ದೆಗೆಟ್ಟಿರ್ತೀವಿ, ನಾಳೆ ನೈಟ್ ನಿದ್ದೆಗೆಡೋಕ್ಕಾಗಲ್ಲ. ಲೋಡ್ ಮಾಡ್ಕೊಂಡು ಹೈವೇಗೆ ಬಂದು ಹಾಕೊಂಡು ಮಲ್ಕೊಂಡು ಆರಾಮಾಗಿ ಬಂದರೆ ಆಗುತ್ತೆ. ಇವತ್ತು ಸ್ವಲ್ಪ ಟನ್ನೇ ಜಾಸ್ತಿ ಇದೆ, ಆರಾಮಾಗಿ ನಿಧಾನಕ್ಕೆ ಹೋಗೋಣ. ಹಾಂ, ಏನು ಅರ್ಜೆಂಟ್ ಇಲ್ಲ. ಸೀದಾ ಇದ್ರ ಹತ್ರ ಹೋಗ್ಬೇಕು, ನೇಸರ್ಗಿ ಹೋಗ್ಬೇಕು. ನೇಸರ್ಗಿಯಿಂದ 9 ಕಿಲೋಮೀಟ್ರ್ 1 ಪಾಯಿಂಟು, ಯರಗಟ್ಟಿ ಹತ್ರ 1 ಪಾಯಿಂಟು, ಗೋಕಾಕ್ ಹತ್ರ 1 ಪಾಯಿಂಟ್, 3 ಪಾಯಿಂಟ್ ಖಾಲಿ ಮಾಡೋದಿದೆ. ಆರಾಮಾಗಿ ಹೋಗಿ ಖಾಲಿ ಮಾಡೋಣ. ಹಾವೇರಿ ಬೈಪಾಸಿಗೆ ಬಂದೆ, ಒಂದು ಗಾಡಿ ಆಕ್ಸಿಡೆಂಟ್ ಆಗೈತೆ ಇಲ್ಲಿ, ಬುಲರ್ ಅದು. ಹೆಡ್ಲೈಟ್ ಕೂಡ ಆಫ್ ಮಾಡೋಕ್ಕಾಗ್ತಾ ಇಲ್ಲ, ಪೂರ್ತಿ ಅಪ್ಪಚ್ಚಿಯಾಗಿ ಹೋಗೈತೆ, ಕ್ಯಾಬಿನ್ ಏನೂ ಇಲ್ಲ. ಇಲ್ಲೇ ಲೋಕಲ್ ಗಾಡಿ ಅಂತ ನಿದ್ದೆಗಣ್ಣಲ್ಲಿ ಆಗಿರೋದು ನನ್ನ ಪ್ರಕಾರ, ಯಾಕಂದರೆ ಲೆಫ್ಟಿಗೆ ಬಿಟ್ಟಿರೋದು ಗಾಡಿ. ಇನ್ನೊಂದು ಅವ್ರ ಗಾಡಿನ ಅಲ್ಲಿ ನಿಂತಿದೆ. ಬಂದು ಓನರ್ ಬಂದಿದ್ದಾರೆ, ಇಲ್ಲ ಒಂದು 10 ಕಿಲೋಮೀಟ್ರ್ ಅಂತ ಊರು, ಎಲ್ಲ ಕ್ಲಿಯರ್ ಮಾಡ್ತಾ ಇದ್ರೆ. 1 ಅವರ್ ಆಯ್ತಂತೆ ಆಕ್ಸಿಡೆಂಟ್ ಆಗಿ. ಜನ ಎಲ್ಲ ಜಾಸ್ತಿ ಜನ ಇದ್ರು, ಹಂಗಾಗಿ ನಾನು ಮೋಸ್ಟ್ಲಿ ಇವಾಗ ಆಗೈತೇನೋ ಅಂತ ನಿಲ್ಲಿಸಿ ನೋಡಿದೆ. ಬಟ್ ಏನು ಸಮಸ್ಯೆ ಇಲ್ಲ. ಡ್ರೈವರ್ಗೆ ಸ್ವಲ್ಪ ಏಟ್ ಆಗಿತ್ತಂತೆ, ಹಾಸ್ಪಿಟ್ಲಿಗೆ ಕಳಿಸಿದ್ದಾರೆ. ಹುಬ್ಳಿ ಬೈಪಾಸಿಗೆ ಬಂದೆ, ನೋಡ್ಬೋದು ಎಷ್ಟುದ್ದ ಜಾಮ್ ಆಗೈತೆ ಅಂತ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜಾಮ್ ಆಗೈತೆ, ಏನಕ್ಕೆ ಅಂತ ಗೊತ್ತಿಲ್ಲ. ಗಾಡಿನ ಮುಂದಕ್ಕೆ ಹೋಗ್ತಾ ಇಲ್ಲ, ಅರ್ಧ ಗಂಟೆ ಮೇಲೆ ಆಯ್ತು ನಿಂತ್ಕೊಂಡು. ನಮ್ಮ ಗಾಡಿ ಸದ್ಯಕ್ಕೆ ಇಲ್ಲಿದೆ, ಇನ್ನು ಅಲ್ಲಿವರೆಗೂ ಗಾಡಿಗಳು ಜಾಮ್ ಆಗಿದೆ ನೋಡಿ. ಯಾವುದು ಗಾಡಿ ಟ್ರಬಲ್ ಆಗಿಲ್ಲ, ಏನಿಲ್ಲ. ರೋಡ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಈ ಟೈಮಲ್ಲಿ ಮಿಡ್ ನೈಟ್ 2:30ಲಿ, ಹಾಗಾಗಿ ಇಷ್ಟುದ್ದ ಜಾಮ್ ಆಗೈತೆ ರೋಡು. ನಮ್ಮ ಮುಂದೆ ಇರೋ ಓಲು ಮಲ್ಟಿ ಆಕ್ಸಲ್ಗಳು, ಹಿಂದೆ ಇರೋ ಮಲ್ಟಿ ಆಕ್ಸಲ್ಗಳು ಎಲ್ಲ ನಿಂತೋಗಿದ್ದಾವೆ. ಹೆಚ್ಚು ಕಡಿಮೆ ಇವ್ರಿಗೆಲ್ಲ ಒಂದೊಂದು ಅವರ್ ವೇಸ್ಟ್ ಇವಾಗ. ಇವರು ಚಚ್ಚಾಕ್ಬೇಕು ಇವಾಗ. ಪೂನಾ ಬಾಂಬೆ ರೀಚ್ ಮಾಡೋವಿರ್ತಾವೆಲ್ಲ ಗಾಡಿಗಳು, ಚಚ್ಚಾಕಿ ಹೊಡಿಬೇಕು ಟೈಮ್ ಪಿಕಪ್ ಮಾಡೋಕ್ಕೆ. ಬಸ್ಗಳು ಅವ್ರು ತುಂಬ ಕಷ್ಟ ಗುರು, ಟೈಮಿಂಗ್ ಕೊಡಲೇಬೇಕಲ್ಲ, ಟೈಮಿಂಗ್ ಪಿಕಪ್ ಮಾಡಲೇಬೇಕು. ಈ ಥರ ಜಾಮ್ ಆದಾಗ ತುಂಬ ತೊಂದರೆ ಆಗುತ್ತೆ ಅವ್ರಿಗೆ. ನಾವೆರಡು ಅವರ್ ಲೇಟ್ ಆಗೋದ್ರೂ ನಡೆಯುತ್ತೆ, ಬಸ್ ಅವ್ರದ್ದು ಹಂಗಲ್ಲ, ಟೈಮ್ ಟು ಟೈಮ್ ಸರ್ವಿಸ್ ಕೊಡಲೇಬೇಕು. ಜಾಮೆಲ್ಲ ಪಾಸ್ ಮಾಡ್ಕೊಂಡು ಧಾರವಾಡ ಸಿಂಗಲ್ ರೋಡ್ ಎಲ್ಲ ಪಾಸ್ ಮಾಡೋಷ್ಟೊತ್ತಿಗೆ ಕರೆಕ್ಟಾಗಿ 4 ಗಂಟೆ ಆಯಿತು. ಒಳ್ಳೆ ನಿದ್ದೆ ಇಳಿಯೋದು, ಸೈಡ್ಗೆ ಹಾಕಿ ಮಲಗಿದ್ದೆ 1 ಅವರು. ಈಗ 5 ಗಂಟೆಗೆ ಎದ್ದಿದ್ದೀನಿ. ಇಲ್ಲೇ ಹೋಟ್ಲಿದೆ ಒಂದು, ಅಲ್ಲೇ ಹಾಕಿದ್ದೆ. ಆಪೋಸಿಟಲ್ಲಿ ಗಾಡಿ ನಿಂತಿರೋ ಹತ್ರ ಟೀ ಶಾಪ್ ಕೂಡ ಇದೆ, ಹಂಗಾಗಿ ಇಲ್ಲೇ ನಿಲ್ಲಿಸಿದ್ದೆ, ಸೇಫಾಗಿರ್ತದೆ ಗಾಡಿ ಅಂತ. ನಾನು ಹಿಂದೆನೂ ಗಾಡಿ ಹಾಕಿ ಒಂದೆರಡು ಗಾಡಿ ಮಲಗಿದ್ದಾರೆ.
ಬೆಳ್ಕರೆ ಅಷ್ಟೊತ್ತಿಗೆ ಇನ್ನೇ ನೇಸರ್ಗಿ ಹತ್ತತ್ರ ಬಂದ್ವಿ. ಇಲ್ಲಿಂದ ನೋಡ್ಬೋದು ಕಿಲೋಮೀಟ್ರ್ ಇಲ್ಲಿ ಇದೆ ನೋಡಿ ಬೋರ್ಡು. ಇನ್ನು 12 ಕಿಲೋಮೀಟ್ರ್ ಇದೆ ನೇಸರ್ಗಿ. ನೇಸರ್ಗಿ ಅಲ್ಲಿ ಹೋಗಿ ಲೇಬರ್ಸ್ನ ಕರ್ಕೊಂಡು ಅಲ್ಲಿಂದ ಹೊರಡಬೇಕು. ಹೋಗೋಣ, ಏನು ಮಾಡ್ತೀರಾ. ಸಿಂಗಲ್ ರೋಡಲ್ಲಿ ಬಂದೆ. ಇಲ್ಲಿ ಹೋಬಳಿಯಿಂದ ರೈಟ್ ತೊಗೊಂಡ್ಬಿಟ್ಟು ಸೀದಾ ಬಂದೆ ಬೈಲಹೊಂಗಲ ರೋಡಲ್ಲಿ ಬಂದು ಈಗ ಲೆಫ್ಟ್ ತೊಗೊಂಡು ನೇಸರ್ಗಿ ಕಡೆ ಹೋಗ್ತಾ ಇದ್ದೀನಿ. ಹೋಗೋಣ, ಏನು ಇನ್ನೊಂದು 15 ನಿಮಿಷದೊಳಗೆ ನೇಸರ್ಗಿ ರೀಚ್ ಆಗ್ತೀವಿ. ಮುಂದೆ ರೋಡ್ ಚೆನ್ನಾಗಿದೆ, ಇಲ್ಲ ಒಂದು 2 ಕಿಲೋಮೀಟ್ರ್ ಸರಿ ಇಲ್ಲ ಅಷ್ಟೇ. 2 ಕಿಲೋಮೀಟರ್ ಸಿಕ್ಕಾಪಟ್ಟೆ ಕಿತ್ತೋಗ್ಬಿಟ್ಟೈತೆ ರೋಡು. ಆಮೇಲೆ ಸಖತ್ತಾಗಿದೆ ರೋಡ್, ಏನು ಸಮಸ್ಯೆ ಇಲ್ಲ. ಈ ಕಡೆ ಎಲ್ಲ ಬಸ್ಗಳು ಕಮ್ಮಿ ಆಗಿರೋದ್ರಿಂದ ಆಲ್ಮೋಸ್ಟ್ ಲಾರಿಗಳು ಕೈ ಹಾಕೊಂಡು ಹೋಗ್ತಾರೆ ಜನ ನೋಡ್ಬೋದು. ಟ್ಯಾಂಕರ್ಗೆ ಎಷ್ಟು ಜನ ಹತ್ಕೊಂತ ಇದ್ದಾರೆ. ಒಂದೇ ಡೀಸೆಲ್ ಟ್ಯಾಂಕರ್ಸ್ ಡಬಲ್ ಕ್ಯಾಬಿನ್ ಗಾಡೀಲಿ ಆಲ್ರೆಡಿ ಒಂದು 4-5 ಜನ ಒಳಗಿದ್ದಾರೆ, ಇನ್ನೂ 4 ಜನ ಹತ್ಕೊಂತ ಇದ್ದಾರೆ. ಒಂದು 8-10 ಜನ ಅದೇ ಗಾಡೀಲಿ ಕುತ್ಕೊಂಡು ಹೋಗ್ತಾರೆ. ಯಾಕಂದರೆ ಈ ಕಡೆ ಸ್ವಲ್ಪ ಕನೆಕ್ಟಿವಿಟಿ ಕಮ್ಮಿ ಆಗಿರೋದ್ರಿಂದ ಈ ಥರ ಜುಗಾಡ್ ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಫೈನಲ್ ಆಗಿ ನೇಸರ್ಗೆ ರೀಚ್ ಆಗಿದ್ದಾಯ್ತು. ನಿದ್ದೆ ಇಲ್ಲ, ಒಂದೇ ಅವರ್ ನಿದ್ದೆ ಆಗಿರೋದು. ನೋಡೋಣ, ಪ್ರಕಾಶಣ್ಣ ಗಾಡಿ ಕೊಟ್ಬಿಟ್ಟು ರೆಸ್ಟ್ ಮಾಡೋಣ ಅಂತ ಪ್ಲಾನಿಂಗ್ ಇದೆ. ಅವ್ರು ಬರಲಿ, ನಿದ್ದೆ ಗಿದ್ದೆ ಬಂತು ಅಂದರೆ ನಮ್ಮ ಪ್ರಕಾಶಣ್ಣ ಗಾಡಿ ಓಡಿಸ್ತಾರೆ, ಅವ್ರಿಗೆ ಕೊಟ್ಬಿಟ್ಟು ಅವರೇ ಅನ್ಲೋಡ್ ಮಾಡಿ ಖಾಲಿ ಮಾಡಿ ಗಾಡಿ ಓಡಿಸ್ಕೊಂಡು ಅವರೇ ಖಾಲಿ ಮಾಡಿಬಿಡ್ತಾರೆ. ಹಾಗಾಗಿ ಅವ್ರಿಗೆ ಕೊಟ್ಟು ಮಲ್ಗೋ ಪ್ಲಾನಿಂಗ್ ಇದೆ. ಬಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಖಾಲಿ ಮಾಡಿ ಅವತ್ತು ಲೋಡ್ ಮಾಡಲೇಬೇಕು, ಅದು ಚಾಲೆಂಜ್ ಇರೋದು ನಮ್ಗೆ ಇವತ್ತು. ಫಸ್ಟ್ ಫಾರಮಿಗೆ ಬಂದು ಗಾಡಿ ಖಾಲಿ ಮಾಡಿಸ್ತಾ ಇದ್ದೀನಿ. ಕಣ್ಣು ನೋಡಿ ಯಾವ ಥರ ಆಗಿದೆ ನಿದ್ದೆ ಅಂದಿದ್ದು. ಒಂದೇ ಅವರ್ ಮಲಗಿರೋದು. ಗಾಡಿ ಸದ್ಯಕ್ಕೆ ಇಲ್ಲಿದೆ, ಇದೇ ಫಾರ್ಮ್, EC form ಇದೊಂದು ಖಾಲಿ ಮಾಡ್ತಾ ಇದ್ದಾರೆ ಫೀಲ್ಡ್ನ. ತಟ್ಪಲೆಲ್ಲ ಇಲ್ಲೇ ಬಿಚ್ಚಾಕಿದ್ವಿ, ಕೈಯೆಲ್ಲ ಗಲೀಜಾಯ್ತು, ಕೈಯೆಲ್ಲ ವಾಶ್ ಮಾಡಿಕೊಂಡು ಈಗ ಗಾಡಿ ಎತ್ಕೊಂಡು ಇಲ್ಲಿಂದ ಹೊರಡಬೇಕು. ಇಲ್ಲಿ 120 ಚೀಲ ಅರ್ಧ ಗಾಡಿ ಇಲ್ಲೇ ಖಾಲಿಯಾಗಿ ಹೋಗ್ಬಿಡುತ್ತೆ. ಇನ್ನು 2 ಪಾಯಿಂಟಲ್ಲಿ ಇನ್ನು ಅರ್ಧ ಅರ್ಧ ಇಳಿಸಿದ್ರೆ 3 ಪಾಯಿಂಟಲ್ಲಿ ಗಾಡಿ ಫುಲ್ ಖಾಲಿ. ಮಧ್ಯಾಹ್ನದ ಒಳಗೆ ಅಂದರೆ ಒಂದು 11-12 ಗಂಟೆ ಒಳಗೆ ಖಾಲಿಯಾಗಿ ಹೋಗುತ್ತೆ ಇವತ್ತು. ಫಸ್ಟ್ ಪಾಯಿಂಟಲ್ಲಿ ಗಾಡಿ ಖಾಲಿ ಮಾಡಿಸ್ಬಿಟ್ಟು ಪ್ರಕಾಶ್ ಅಣ್ಣ ಗಾಡಿ ಕೊಟ್ಟು ಮಕ್ಕೊಂಬಿಟ್ಟಿದ್ದೆ. ಇವಾಗ ಮೂರನೇ ಪಾಯಿಂಟಲ್ಲಿ ಎದ್ದೀನಿ, ನಿದ್ದೆ ಆಯಿತು. ಇವಾಗ ಎದ್ಬಿಟ್ಟು ಓಟ್ಸ್ ರೆಡಿ ಮಾಡ್ಕೊಂಡಿದ್ದೀನಿ. ಟಿಫನ್ ಹೊಟ್ಟೆ ಹಸಿತಾ ಇತ್ತು ಹಂಗಾಗಿ. ನೋಡಿ ಬಸ್ ಹೆಂಗ್ ಬರ್ತಾ ಐತೆ, ಒಳ್ಳೆ ಕ್ರಾಸಾಗಿ ಸೆಂಟ್ರ್ ಬೋಲ್ಟ್ ಕಟ್ಟಾಗೈತೆ. ಇಲ್ಲಿ ನೋಡಿ ನೋಡಿ ನೋಡಿ, ಬಸ್ ಹಿಂಗಿಲ್ಲ, ಅದು ಹಿಂಗೈತೆ. ಅಯ್ಯಪ್ಪ, ಯಮಧರ್ಮರಾಯನ್ನ ಬೆನ್ನ ಮೇಲೆ ಹಾಕೊಂಡು ಓಡಾಡೋದಂದ್ರೆ ಇದೆ ನೋಡ್ರಿ, ಬೆನ್ನಿಂದ ಹಾಕೊಂಡು ಓಡಾಡೋದು ನೋಡಿದ್ರೆ ಭಯ ಆಗ್ತತೆ. ನಂದು ಬಸ್ಸಾಗ ಜನ ಆಗ್ಲಿ ಹೆಂಗ್ ಹತ್ತಾರೆ ಅಂತ ಭಯ ನನಗೆ. ನೋಡಿ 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 ಹತ್ಕೊಂಡು ಹೋದ್ರೆ ಏನ್ ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ ಇದಕ್ಕೆಲ್ಲ? ನಾವೇನ 300 kg, ಬರೀ 300 kg ಓವರ್ಲೋಡ್ಗೆ 24,000 ಫೈನ್ ಕಟ್ಟಿದೀನಿ ಒಂದ್ಸರಿ. ಬರೀ 300 kg ಓವರ್ಲೋಡ್ಗೆ ಎಷ್ಟು ಹೇಳಿ, 300 kg ಓವರ್ಲೋಡ್ಗೆ 24,000 ಫೈನ್ ಕಟ್ಟಿದ್ದೀನಿ. ಈ ಥರ ಕೆಟ್ಟೋಗಿರೋ ಬಸ್ಗಳನ್ನೆಲ್ಲ ರೋಡಾಗ ಓಡಿಸ್ತಾರಲ್ಲ, ಇವ್ರಿಗೆ ಯಾರು ಫೈನ್ ಹಾಕೋರು? ಚಿಕ್ಕೋಡಿ ಪಾಸ್ ಮಾಡಿ ನಿಪ್ಪಾಣಿ ಕಡೆ ಬಂದ್ವಿ, ಅಣ್ಣ ಸಿಕ್ಕಿದ್ರು, ಹೋಗಿ ಒಂದು ಸೆಲ್ಫಿ ತಕೊಂಡ್ರು, ಖುಷಿ ಆಯ್ತು ಸಿಕ್ಕಿ.
ಓಕೆ ಬ್ರೋ, ಖುಷಿ ಆಯ್ತು ಬ್ರೋ. 2 ವರ್ಷದಿಂದ ಮೀಟ್ ಆಗ್ಬೇಕಂತಿದ್ದೀವಿ, ಇವಾಗ ಸಿಕ್ಕರೆ ಖುಷಿ ಆಯ್ತು ಬ್ರೋ ನಮಗೆ.
ಓಕೆ ಅಣ್ಣ, thank you thank you.
Bro,
Time ಇದ್ದಿದ್ರೆ ಒಂದು ಅರ್ಧ ಗಂಟೆ ಮಾತಾಡ್ತಾ ಇದ್ದೆ, ಟೈಮ್ ಇಲ್ಲ.
ಮೇನ್ ಬ್ರೋ, ಟೈಮ್ ಇಲ್ಲ ಬ್ರೋ, ಲೋಡ್ ಇದೆಲ್ಲ.
ಸಿಗ್ಲಿ, ಲೋಡ್ಗೆ ಹೋಗ್ಬೇಕು ಅರ್ಜೆಂಟ್. ಬಾಯ್ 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 ಅಣ್ಣ.
ಹೌದು ಹೌದು ಬ್ರೋ, Okay bro.
Okay, ಇನ್ನೊಂದು 4 ದಿನ ಬಿಟ್ಟಾವತ್ತು.
Load upload ಆಗೋದಿಲ್ವಲ್ಲ video log? Okay bro, okay.
Video ಸ್ವಲ್ಪ ಲೇಟ್ ಆಗಿಬಿಟ್ಟಿದ್ದಾವೆ, ಗ್ಯಾಪ್ ಆಗಿಬಿಟ್ಟೈತೆ, 3-4 ದಿನ ಲೇಟ್ ಆಗ್ತಾ ಇದ್ದಾವೆ. ಲೋಡಿಂಗ್ ಪಾಯಿಂಟಿಗೆ ಬಂದ್ಬಿಟ್ಟು ಲೋಡ್ ಮಾಡಿಸ್ತಾ ಇದ್ದೀನಿ. ವ್ಲಾಗೇನು ಮಾಡೋಕ್ಕೆ ಹೋಗಲಿಲ್ಲ. ಅದೇ ಲೋಡು, ಅದೇ ಸಮಸ್ಯೆ, ಏನು ಮಾಡ್ತೀರಾ, ನಿದ್ದೆ ಇಲ್ಲ, ಅದೇ ಸಮಸ್ಯೆ, ದೊಡ್ಡ ಸಮಸ್ಯೆ ನಿದ್ದೆ ಇದು. ಬೆಳಗ್ಗೆ ಖಾಲಿ ಮಾಡಿ ಸಂಜೆ ಆಲ್ರೆಡಿ ಲೋಡ್ ಮಾಡ್ತಾ ಇದ್ದೀನಿ. ಗಾಡಿ ಲೋಡ್ ಮಾಡ್ಕೊಂಡು ಸೀದಾ ಹತ್ತರ್ಗಿ ಟೋಲ್ಗೆ ಬಂದು ದಬಾಕೊಂಡ್ಬಿಟ್ಟಿದ್ದೆ. ಇಲ್ಲಿಗೆ ಬಂದಾಗ 10:30, ಇವಾಗ 2 ಗಂಟೆಗೆ ಬಿಡ್ತಾ ಇದ್ದೀನಿ. ಹತ್ತರ್ಗಿ ಟೋಲ್ ಹತ್ರ ಕರೆಕ್ಟಾಗಿದ್ದೀನಿ ನೋಡಿ. ಟೋಲ್ ಹಿಂದೆ ಮಲಗಿದ್ದು, ಟೋಲ್ ಪಾಸ್ ಮಾಡಿ ಮುಂದಕ್ಕೆ ಬಂದು. ನಿದ್ದೆ ಇಲ್ಲ ಅಂದರೆ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಊಟಕ್ಕೆ ಅಂತ ಕಳಿಸ್ಬಿಟ್ಟು ಅವ್ರನ್ನ ಇಲ್ಲೇ ಮಲ್ಕೊಂಡಿದ್ದು. ನಾನು ಊಟ ಕೂಡ ಮಾಡಲಿಲ್ಲ ಇವತ್ತು, ಯಾಕಂದ್ರೆ ನಿದ್ದೆ ಅಷ್ಟು ಬರ್ತಾ ಇತ್ತು. ಬನ್ನಿ ಇವಾಗ ಇಲ್ಲಿಂದ ಸೀದಾ ಹೊರಡೋಣ. ಗಾಡಿ ಸ್ಟಾರ್ಟಿಂಗಲ್ಲೇ ಇದೆ, ಹೋಗಿಲ್ಲೇ ಒಂದು ಕಾಫಿ ಕುಡ್ಕೊಂಡು ಬಂದಿದ್ದಾಯ್ತು ಟೋಲಲ್ಲಿ. ಎದ್ದ ತಕ್ಷಣ ಕಾಫಿ ಕುಡಿಲೇಬೇಕಲ್ಲ. ಇದೇ ಭಾಗ ವಿಡಿಯೋ ಎಲ್ಲ ಪಾಸ್ ಮಾಡಿ ಗಾಡಿ ಸೈಡ್ಗೆ ಹಾಕಿದ್ದೆ. ನಮ್ದು ಇನ್ನೊಂದು ಗಾಡಿ ಇತ್ತು ಈ ಕಡೆ, ಚಿಕ್ಕ ಗಾಡಿ, ಹೋಗಿ ನೋಡ್ಕೊಂಡ್ ಬಂದಿದ್ದಾಯ್ತು. ಇಲ್ಲಿದೆ ನೋಡಿ ಬಾಸ್. ಮಾತಾಡ್ಸ್ಕೊಂಡ್ ಬಂದೆ, ಮಾತಾಡ್ಸ್ಕೊಂಡ್ ಬರಲಿಲ್ಲ, ಗಾಡಿ ನೋಡ್ಕೊಂಡ್ ಬಂದೆ. ಡ್ರೈವರ್ ಮಲ್ಗೋರೆ, ಹೇಗೆ ಡಿಸ್ಟರ್ಬ್ ಮಾಡೋದು ಅಂತ ಬಿಟ್ಟಿದ್ದು. ಈಗ ಇಲ್ಲಿಂದ ಸೀದಾ ಹೊರಡೋಣ. ಟೈಮ್ 4 ಗಂಟೆ ಆಗೋಯ್ತು ಇಲ್ಲೇನೆ. ಇವತ್ತು ನಮ್ಮ ಜೊತೆ ಬಂದಿರೋದು ಇವರಿಬ್ರು ನೋಡಿ ಪಾರ್ಟಿಗಳು. ಭಯ ತುಮಾರ ನಾಮ್ ಕೆ?
My name is Nitin Mane from Nipani.
Nitin Mani, Nippani.
Nilesh Dute, Nippani.
ಕ್ಯಾ ಕಾರೆ? ಪಾಪ್ಕಾರ್ನ್, popcorn ಕಾರೆ.
हाँ, popcorn. I love popcorn.
ಹಾಂ ಹಾಂ ಹಾಂ. ಇವತ್ತು ಇವರಿಬ್ಬರ ಜೊತೆ ನಮ್ಮ ಪಯಣ. ನಿನ್ನೆ ವ್ಲಾಗ್ ಮಾಡೋಕೆ ಮೂಡಿಲ್ಲ ಅಂತ ವ್ಲಾಗೇ ಶೂಟ್ ಮಾಡಿಲ್ಲ, ನಿದ್ದೆ ಹೆವಿ ಇತ್ತು. ಇವಾಗೆಲ್ಲ ಕ್ಲಿಯರ್ ಆದ್ಮೇಲೆ ಕ್ಲೀನಾಗಿ ವ್ಲಾಗ್ ಮಾಡ್ಕೊಂಡು ಹೋಗೋಣ ಅಂತ ಸ್ಟಾರ್ಟ್ ಮಾಡಿರೋದು. ಈಗ ಇಲ್ಲಿಂದ ಸೀದಾ ದುರ್ಗಕ್ಕೆ ಹೋಗಿ ಫ್ರೆಶ್ ಅಪ್ ಆಗಿ ಸಂಜೆ ರೆಗ್ಯುಲರ್ ಟೈಮಿಂಗ್ 9ರಿಂದ 10 ಗಂಟೆ ಒಳಗೆ ಬೆಂಗಳೂರು ರೀಚ್ ಆಗೋದು. ಹೆಂಗೆ ಆರಾಮ್ಸೆ?
आराम से आएंगे।
जैसा भी आज छुट्टी है, संडे खाली नहीं करता है वो।
हम्म हम्म।
आराम से रात में जाके रुकेंगे, रात में खाली करेंगे, कल तुम्हारा सौदा हो जाएगा, आराम से जाएंगे।
हाँ
बने होगा ना। पॉपकॉर्न हमको दे दो, हम खा सकते हैं पॉपकॉर्न, डाइट पे है ना, पॉपकॉर्न चलता है।
हाँ।
बस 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 बस। ಫೈನಲ್ ಆಗಿ 2 ಗಂಟೆಗೆ ಚಿತ್ರದುರ್ಗ ರೀಚ್ ಆಗಿದ್ದಾಯ್ತು. ನಮ್ಮ ಅಣ್ಣ ಆರಾಮಾಗಿ ಹಾಡು ಕೇಳ್ತವ್ರೆ, ಬ್ಲೂಟೂತ್ ಹಾಕೊಂಡು ನೋಡಿ. ಹಾಂ, ಕ್ಯಾ ಸಿನಿಮಾ ದೇಖ್ ರಾತಾ? ಫಿಲಮ್ ನೋಡ್ತಿದ್ರಂತ ಇಷ್ಟ ಆಯ್ತು. ನಾವು ಯಾವ ಫಿಲಮು ನೋಡಂಗಿಲ್ಲ, ಗಾಡಿ ಓಡಿಸ್ಬೇಕು. ಪೆಟ್ರೋಲ್ ಬಂಕ್ ಹತ್ರ ಹಾಕಿ ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಒಂದು 4 ಗಂಟೆ ಒಳಗೆ ಬಿಟ್ಬಿಡೋಣ. 2:15 ಅವಾಗಲೇ ಬರೋಷ್ಟೊತ್ತು 3:30 4 ಗಂಟೆಗೆ ಬಂದು ಬಿಟ್ಬಿಡೋಣ ಅಂತ ನೆರಳಿಗೆ ಹಾಕಿ ಹೋಗಿ ಬರೋಣ ಗಾಡೀಲಿ. ಮತ್ತು ನಮ್ದೊಂದು ಗಾಡಿ ಚಿಕ್ಕ ಗಾಡಿ ಇಲ್ಲೇ ಐತೆ ನೋಡಿ, ಲೋಡ್ ಆಗಿಲ್ಲ, ಗಾಡಿ ಇಲ್ಲೇ ಐತೆ. ಅದಕ್ಕೆ ಬೆಲ್ಟ್ ಇದಾವೆ, ಬೆಲ್ಟ್ ಎತ್ಕೊಂಡ್ಬಿಟ್ಟು ನನ್ನ ಗಾಡಿಗೆ ಹಾಕ್ಕೊಬೇಕೀಗ.
ಗಾಡಿ ನಿಲ್ಸೋಗಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದಿದ್ದಾಯ್ತು. ಇವಾಗ ಗಾಡಿ ಎತ್ಕೊಂಡು ಹೋಗುವಂತ ಟೈಮ್ ಆಯ್ತು. ಟೈಮ್ ಎಷ್ಟು ಗೊತ್ತಾ? ಕರೆಕ್ಟಾಗಿ ಈಗ ಬಂದು ಟೈಮು. ಸ್ವಿಚ್ ಬಂದ್ ಕರು. ಗಾಡಿ ಕೈ ಕೊಡ್ತು. ನಮ್ಮ ಅಣ್ಣನ ಕರ್ಸಿದ್ವಿ, ಅಣ್ಣ ಬಂದ್ರು. ಅಣ್ಣ ಏನಾರ ಒಂದು ವ್ಯವಸ್ಥೆ ಮಾಡ್ರಿ, ನಮ್ಮ ಫ್ರಿಜ್ಗೆ ಸಾಕಾಗೋಯ್ತು ನನಗೆ. ಅದೇನಾಗೈತೆ ಗೊತ್ತಾ ಮ್ಯಾಟ್ರು, ಅವರು ಚಾರ್ಜ್ ಮೊಬೈಲ್ ಚಾರ್ಜ್ಗೆ ಹಾಕಕ್ಕೆ ಅದು ನಾನು ಮಾಡ್ಬಿಟ್ಟು ಸ್ವಿಚ್ ಆನ್ ಮಾಡ್ಬಿಟ್ಟಾರೆ ಮಿಸ್ ಆಗಿ ಅವ್ರು. ಅದು ಸಮಸ್ಯೆ. ನೋಡ್ರಿ, ಡಿಸ್ಕನೆಕ್ಟ್ ಮಾಡ್ಬಿಟ್ಟು ಕೆಳಗೆ ಹೇಳ್ತೀನಿ. ಗಾಡಿ ಬ್ಯಾಟ್ರಿ ಡೌನ್ ಆಗೈತೆ, ಜಂಪಿಂಗ್ ಕೊಟ್ಟು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗುವ, ಏನು ಮಾಡೋಕ್ಕಾಗಲ್ಲ. ಸಂಡೇ ಸ್ಪೆಷಲ್ ಆಕ್ಸಿಡೆಂಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮು. ಈ ಲಾರಿ ಒಂದು ಪಾಪ ಅಲ್ಲಿಂದ ಉಚ್ಕೊಂಡ್ ಬಂದಿದ್ದಾನೆ ನೋಡಿ, ಫುಟ್ಪಾತ್ಗೆ ಎಲ್ಲಿಂದ ಉಚ್ಕೊಂಡ್ ಬಂದಿದ್ದಾನೆ. ಈ ನನ್ನ ಮಕ್ಕಳು ವೈಟ್ ಬೋರ್ಡ್ ಅವ್ರು ಮಾಡೋ ಅವತಾರಗಳು ಆಟಗಳಿಗೆ ನೋಡಿ, ಗಾಡಿ ಒಂದೇನು ತಪ್ಪಿಲ್ಲ ಅಂದ್ರು ಇವನ್ಗೆ ಕೊಡ್ತಾ ಇದ್ದ. ವೈಟ್ ಬೋರ್ಡ್ ಅಂದ್ರೆ 100% ತಪ್ಪು, ಯಾಕಂದ್ರೆ ಲಾರಿ ಫುಲ್ಲು ಆ ಕಡೆಯಿಂದಾನೆ ಫುಲ್ಲು ರೈಟಲ್ಲೇ ಐತೆ. ಈ ನನ್ನ ಮಕ್ಕಳು ಕಣ್ ಕಾಣಲ್ಲ, ಏನಿಲ್ಲ, ಮಿರರ್ ಕಾಣಲ್ಲ, ಆ ಕಡೆ ಈ ಕಡೆ ನೋಡಲ್ಲ ಮಾಡಲ್ಲ, ಎಳೆದ್ಬಿಟ್ಟು ಸೀದಾ ಮೂಲೆಗೆ ಬಂದು ಎಳಿತಾರೆ ಆ ಮೂಲೆಗೆ. ಏನ್ ನನ್ನ ಮಕ್ಕಳು ಏನೋ ಇವಾಗ ಟ್ರಾಫಿಕ್ ಬೇರೆ ಹೆವಿ ಐತೆ, ಇನ್ನ ಬೆಂಗ್ಳೂರ್ಗೆ ಅಷ್ಟೊತ್ತಿಗೆ ಇನ್ನೂ ಎಷ್ಟು ಜನ ಟಚ್ ಮಾಡ್ಕೊಂಡಿರ್ತಾರೋ ಗೊತ್ತಿಲ್ಲ. ಸಿರಾ ಟೋಲ್ ಹತ್ರ ಬಂದ್ರೆ ಕಿಲೋಮೀಟರ್ ಗಟ್ಟಲೆ ಜಾಮು. ಆಲ್ರೆಡಿ ಒಂದು 10-15 ನಿಮಿಷದಿಂದ ಜಾಮಲ್ಲಿ ತಗ್ಲಾಕೊಂಡು ಸದ್ಯಕ್ಕೆ ಇವಾಗ ಸ್ವಲ್ಪ ಫ್ರೀ ಆಗಿದೆ, ಬಂದಿದ್ದೀವಿ ನೋಡಿ. ಇವ್ರು ಸೌಕರ್ರು ಯಜಮಾನ್ರು, ವಯಸ್ಸಾಗೈತೆ, ಯಾರೋ ಗೊತ್ತಿಲ್ಲ. ಯಾರು ಸರ್ ಡ್ರೈವ್ ಮಾಡ್ತಿದ್ದು? ನೀವು ಅವ್ರ ಏನಾಗಿದ್ಯಾ?
ಹ್ಞೂ
ಏನ್ ಮಾಡ್ಬೇಕೀಗ ನೀವ್ ಹೇಳಿ.
ಏನು ಮಾಡ್ತೀರಿ ಹೇಳಿ? ಏನು ಅದು ಮಾಡಕ್ಕೆ ದುಡ್ಡು ಕೊಡಿ, ಹೋಗ್ತೀವಿ.
ಯಾಕೆ ದುಡ್ಡು ಕೊಡ್ಬೇಕು?
ಹೊಡೋದಕ್ಕೆ
ಅಲ್ಲಿ ಜಾಗ ಎಲ್ಲೈತೆ, ನೀವು ತೂರ್ಸ್ಕೊಂಡು ಎಲ್ಲಿ ಬರ್ತೀರಾ? ಇಲ್ಲಿ ನೋಡಿ, ಇದು ಜಾಗ ಐತಾ ಇಲ್ಲೆಲ್ಲ?
ಹಾಂ, ಹಾಕು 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 ಹಾಕು, ಪೊಲೀಸ್ ಹಾಕೋಣ.
ಪೊಲೀಸವ್ರನ್ನ ಕರ್ಸಿ
ಪೊಲೀಸ್ ಸ್ಟೇಷನ್ ಹೋಗೋದು ಬಾ ಈಗ. ಬಾ, ಪೊಲೀಸ್ ಸ್ಟೇಷನ್ ಹೋಗೋಣ.
ಹೋಗುವ ನಡ್ರಿ,
ಬಾ ಬಾ ಬಾ, ಪೊಲೀಸ್ ಸ್ಟೇಷನ್ ಹೋಗೋಣ.
ಧಾರಾಳವಾಗಿ ಹೋಗ್ಬೋದು. ಇಲ್ಲಿಗೆ ಫೋನ್ ಮಾಡಿ ಕರ್ಸಿ, ಮತ್ತೆ ಅಲ್ಲೋಗಿ ತಪ್ಪ್ಯಾರ್ದಂತ ಗೊತ್ತಾಗಲ್ಲ.
ಏ, ಹಿಂದ್ಗಡೆ ಟ್ರಾಫಿಕ್ ಜಾಮ್ ಆಗುತ್ತೆ, ಇಲ್ಲಿ ಫೋನ್ ಮಾಡಿ ಕಳಿಸ್ತಾರ.
ನೀವು ಕರೆಕ್ಟ್ ಕರ್ಸಿ ಸಾರ್.
ಬಲ್ಲ ಅದನ್ನ ನೋಡಿ.
ಕಾರ್ಗಳು ಓಡ್ಸಕ್ ಬರಲ್ಲ, ಸುಮ್ಮನೆ ಬಂದ್ಬಿಡ್ತಾರೆ ನೋಡಿ. ಇಷ್ಟು ಜಾಗ ಐತೆ, ಇಲ್ಲಿ ಜಾಗನೇ ಇಲ್ಲ. ಈ ಸೊಂದೆಗೆ ತೋರ್ಸ್ಕೊಂಬಂದ್ ಗಾಡಿಗೆ ಉಚ್ಕೊಂಬಿಟ್ಟು ಈ ಗಾಡಿಯವನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದು ಕರೀತಾನೆ ಬಡ್ಡಿ ಮಗ.
ಅವೆಲ್ಲ ಮಾಮೂಲಿ ಕಣೋ.
ಅಲ್ಲ, ಇಲ್ಲಿ ಜಾಗ ಎಲ್ಲ ಐತ್ರಿ ಯಜಮಾನ್ರೆ, ನೀವೇನ ಹೇಳ್ರಿ? ಅವನ್ ಬಂದು ಉಚ್ಕೊಂಡು ನನಗೆ ಹೇಳ್ತಾನೆ ದುಡ್ಡು ಕೊಟ್ರೆ ಹೋಗ್ತೀನಿ ಅಂತ. ಬರ್ಲಿ, ಅದು ಇಲ್ಲಿಗೆ ಬರ್ತಾನೆ ನಡ್ರಿ, ನಾವು ಹೋಗ್ತೀನಿ. ಎಲ್ ಬೋರ್ಡ್ಗಳೆಲ್ಲ ಗಾಡಿಗಳು ತಗೊಂಡ್ರೆ ಇದೇ ಸಮಸ್ಯೆ. ಲೆಫ್ಟ್ ಸೈಡ್ ಜಾಗನೇ ಇಲ್ಲ, ಮಣ್ಣಿನ ಕುಪ್ಪೆ ಐತೆ. ಆ ಕುಪ್ಪೆಲ್ ಬಂದು ನಾನು ಹೋಗ್ತಾ ಇರೋ ಗಾಡಿಗೆ ಬಂದು ಅಡ್ಡ ತೋರಿಸಿ ಉಜ್ಕೊಂಡು ನನಗೆ ದುಡ್ಡು ಕೊಡು ಅಂತ ಕೇಳ್ತಾನೆ. ನಾನು ಅದಕ್ಕೆ ಗಾಡಿ ಒಳಗಿಂದಾನೆ ಕ್ಯಾಮ್ರಾ ಆನ್ ಮಾಡ್ಕೊಂಡು ರೆಕಾರ್ಡ್ ಮಾಡ್ಕೊಂಡು ಹೋಗಿದ್ದು, ಏನ್ ಮಾತಾಡ್ತಾರೆ ನೋಡೋಣ ಅಂತ. ಎಷ್ಟು ಚೆನ್ನಾಗಿ ದುಡ್ಡು ಕೊಡಿ ಅಂದ್ಬಿಡ್ತಾರೆ. ಲಾರಿ ನಾನು ಬಿಟ್ಟಿಗೆ ಬಿದ್ದಿರ್ತಾರೆ ಈ ಬೋಳಿ ಮಕ್ಳಿಗೆ ದುಡ್ಡು ಕೊಡಕ್ಕೆ. ನೋಡಿ ಎಷ್ಟು ಜಾಮ್ ಆಗಿದೆ ತುಮಕೂರು ಅಂದ್ರೆ, ಸರಿ ಸುಮಾರು 6ರಿಂದ 7 ಕಿಲೋಮೀಟರ್ ಇಲ್ಲಿಂದ ಊರ್ ಕೆರೆವರೆಗೂ ಜಾಮ್ ಆಗಿದೆ ತುಮಕೂರು ಬೈಪಾಸಿಂದ. ಈ ರೇಂಜ್ ಟ್ರಾಫಿಕ್ ಆದ್ರೆ ಗಾಡಿ ಓಡಿಸೋದು ಹೆಂಗೆ? ಹೇಳಿ ನೋಡಿ.
ಎಲ್ಲ ಫುಲ್ ಟ್ರಾಫಿಕ್ ಆಗಿರೋದೆ. ಸರಿ ಸುಮಾರು 1, 1.5 ಅವರ್, 2 ಅವರ್ ಬೇಕು ಇನ್ನು ಪಾಸ್ ಮಾಡೋಕ್ಕೇನೆ. ನಾವು ಆಲ್ರೆಡಿ 1 ಅವರ್ ತಗ್ಲಾಕೊಂಡು ಸರ್ವಿಸ್ ರೋಡ್ ಕಳ್ಕೊಂಡು ಬಂದ್ಬಿಟ್ವಿ. ಹೆಂಗೋ ಐಡಿಯಾ ಮಾಡಿ, ನಾವು ರೆಗ್ಯುಲರಾಗಿ ಓಡಾಡೋದ್ರಿಂದ ನಮ್ಗೆ ಐಡಿಯಾ ಗೊತ್ತು ಎಲ್ಲೋದ್ರೆ ಎಲ್ಲಿ ಬರ್ತೀವಿ ಅಂತ. ಹಂಗಾಗಿ ಅಲ್ಲೇ ಸರ್ವಿಸ್ ರೋಡ್ ಕೇಳ್ಕೊಂಡ್ವಿ. ಸೀದಾ ಅಲ್ಲಿ ಎಲ್ಲಿ ರೋಡ್ ಟಚ್ ಆಗುತ್ತೋ ಅಲ್ಲಿಗೆ ಹೋಗ್ಬಿಡ್ತೀವಿ. ಇಲ್ಲಿ ಒಂದು ಯಾವ್ದೋ ಆಗೈತೆ, ಇದು ಸೆಟ್ಲ್ಮೆಂಟ್ ಮಾಡ್ತವ್ರು ನೋಡಿ. ಇಲ್ಲಿ ಉಚ್ಕೊಂಡಿರೋದೇ ಕಂಪ್ಲೇಂಟ್, ಇಲ್ಲಿ ಉಚ್ಕೊಂಡಿರೋದೇ ಕೇಸು. ಎಲ್ಲ ಓಡೋಗ್ಬಿಟ್ರು. ಪೊಲೀಸ್ ಸ್ಟೇಷನ್ಗೆ ಹೋದನ ಅಂದೋದ್ರು ಯಜಮಾನ್ರು ಓಡೋಗ್ಬಿಟ್ರು, ಪತ್ತೆ ಇಲ್ಲ ನೋಡಿ. ನಾವೇನೇ ಸೇಫಾಗಿ ಬಂದು ಇಲ್ಲಿ ರೋಡ್ಗೆ ಟಚ್ ಆದ್ವಿ. ಬನ್ನಿ ಹೋಗೋಣ ಈಗ ಇಲ್ಲಿಂದ. Welcome to Bengaluru, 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 Bengaluru reach ಆಗಿದ್ದಾಯ್ತು. Time ಎಷ್ಟು ಗೊತ್ತಾ ನೋಡಿ, 11:30, 11:30 ಆಗೋಯ್ತು ಗುರು ಇವತ್ತು ಬೆಂಗಳೂರಿಗೆ ಬರೋಕ್ಕೆ. ಯಾಕೆ ಅಷ್ಟು ಲೇಟು ಅಂದರೆ ಹೆವಿ ಟ್ರಾಫಿಕ್ಕು. 5:30 ದುರ್ಗಾ ಬಿಟ್ಟವರು, 11:30, 6 ಅವರ್ ತಗೊಂಡಿದ್ದೀವಿ, 6.5 ಅವರ್ ಆಗೋಗುತ್ತೆ. ಇವತ್ತು ಸಿಕ್ಕಾಪಟ್ಟೆ ಲೇಟ್ ಆಯ್ತು ಅಂದ್ಕೊಳ್ಳಿ. ಇನ್ನು ಊಟಕ್ಕೂ ನಿಲ್ಸಿಲ್ಲ ಇವತ್ತು. ಊಟಕ್ಕೆ ನಿಲ್ಸಿದ್ರೆ ಇನ್ನೂ 1 ಅವರ್ ಲೇಟ್ ಆಗೋದು. ಮಾರ್ಕೆಟ್ಗೆ ಹೋಗಿ ಏನೋ ಲೈಟಾಗಿ ಅಲ್ಲೇ ಊಟ ಗೀಟ ಮಾಡೋಣಂತೆ. ಬನ್ನಿ ಈಗ ಸೀದಾ ಫಸ್ಟು ಫ್ಲೈಓವರ್ ಮೇಲೆ ಹೋಗ್ಬಿಡೋಣ, ಬಿಡ್ತಾರೆ ನೈಟ್ ಹೊತ್ತು. ಗೊರಗುಂಟೆಪಾಳ್ಯ ಫ್ಲೈಓವರ್ ಮೇಲೆ ಹೋಗ್ಬಿಟ್ಟು ಸಿಗ್ನಲ್ ಪಾಸ್ ಮಾಡಿ ಸೀದಾ APMC ಒಳಗೆ ಗಾಡಿ ಹಾಕಿ ಊಟ ಮಾಡ್ಕೊಂಡು ರೆಸ್ಟ್ ಮಾಡೋಣಂತೆ. ಮತ್ತು ಟ್ರಾಫಿಕ್ ನೋಡ್ಬೇಕು ಇವತ್ತು ಯಾವ ರೇಂಜ್ಗೆ ಐತೆ ಅಂದರೆ ನಿಜವಾಗ್ಲೂ ಹೇಳಕ್ಕೆ ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಬಂಪರ್ ಟು ಬಂಪರ್ ಟ್ರಾಫಿಕ್ಕು. ಎಷ್ಟು ಜನ ಟಚ್ ಮಾಡ್ಕೊಂಡವ್ರು ಅಂದರೆ ಗಾಡಿಗಳು ಇವತ್ತು ಸಿಕ್ಕಾಪಟ್ಟೆ ಗಾಡಿಗಳು ಟಚ್ ಆಗಿದಾವೆ. Welcome to Yeshwanthpur market. Full ಖಾಲಿ ಇದೆ, ಆರಾಮಾಗಿದೆ. ಎರಡೇ ಗಾಡಿ ಇರೋದು ಕಾಟಾಗೆ. ಕಾಟ ಮಾಡಿಸ್ಕೊಂಡು ಸೀದಾ ಅಂಗಡಿ ಮುಂದೆ ಹೋಗ್ರಿ. ಬಸ್ ಹೊಡಿಯೋಣ. ಭಯಾ, ಓ ಭಯಾ, ಭಯೋ ಅಣ್ಣಾಜಿ, ಅಯ್ಯ ಮಾರ್ಕೆಟ್. वो गेट पास लेने का उधर.
ಸೂರ್ಯ.
उठो उठो उठो.
ಸೂರ್ಯ.
ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟ್ಗೆ ಬಂದಿದ್ದಾಯಿತು, ನೋಡ್ಬೋದು. ಅನ್ಲೋಡಿಂಗ್ ಪಾಯಿಂಟಿಗೆ ಬಂದು ಗಾಡಿ ನಿಲ್ಸಿದ್ದೀನಿ. ಅಲ್ಲೊಂದು ಗಾಡಿ ಖಾಲಿ ಆಗ್ತಾ ಇದೆ. ನಮ್ಮದು ಅಂಗಡಿ ಬಂದು ಇಲ್ಲಿರೋದು, ಇಲ್ಲೊಂದು ಗಾಡಿ. ಇವಾಗ ನಮಗಿಂತ 5 ನಿಮಿಷ ಮುಂಚೆ ಬಂತು ಈ ಗಾಡಿ. ನಾವು ಟೋಲಲ್ಲಿ ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಅಂತ ನಿಲ್ಸಿದ್ವಿ, ಅಲ್ಲಿ ನಮ್ದು ಲೇಟ್ ಆಗ್ಬಿಡ್ತು. ಅದಕ್ಕಿಂತ ಮುಂಚೆ ಬಂದು ಈ ಗಾಡಿ ಅಂಗಡಿ ಹತ್ರ ಹಾಕ್ಬಿಟ್ರು. ಬಟ್ ಅಂಗಡಿಯಲ್ಲಿ ಜಾಗ ಇಲ್ಲ ಇಳ್ಸೋಕ್ಕೆ, ಹಾಗಾಗಿ ನಾನು ಇಲ್ಲಿ ರೋಡ್ ಸೈಡ್ ಹಾಕಿದ್ದೀನಿ. ಇಲ್ಲೇ ಅನ್ಲೋಡ್ ಮಾಡ್ತಾರೆ ಈ ಕಡೆ ಸೈಡಲ್ಲಿ. ನೋಡಿ, ಬೇರೆ ಅಂಗಡಿಗಳೆಲ್ಲ ನೈಟ್ ಆ್ಯಂಡ್ ನೈಟೇ ಖಾಲಿ ಮಾಡ್ಬಿಡ್ತಾರೆ ನೋಡಿ ಈ ಥರ. ನಮ್ಮ ಅಂಗಡಿಲಿ ಮಾತ್ರ ಮಾಡಲ್ಲ ಬೆಳಗ್ಗೆವರೆಗೂ. ಓಕೆ, ಇವಾಗ ಮಲ್ಕೊಳೋ ಅಂತ ಟೈಮು. ನಾಳೆ ಸ್ವಲ್ಪ ಪರ್ಸ್ನಲ್ ಕೆಲಸ ಇದೆ, ನಾಳೆ ಲೋಡ್ ಮಾಡಲ್ಲ. ಗಾಡಿ ಇಲ್ಲೇ ಬಿಟ್ಬಿಟ್ಟು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಬೇಕು. ಓಕೆ, ಈ ವಿಡಿಯೋ ಇಲ್ಲಿಗೆ ಮುಗ್ಸೋಂಥ ಟೈಮ್ ಆಯಿತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೋ ಚಾನಲ್ ಹೊಸ್ದಾಗಿ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.